ಗಾಡಿ ಬಡ್ದ ನಿನ್ನ ಬಾಟ್ ಗಾಡಿ ಬಡ್ದದಕ್ಕೆ ಯಾ ನಮನಿ ಆತ್ಲಂತ ಮಾಡಿದ್ದೆ.
ಆಗಲ್ಲಿ ಹೋಗಿದ್ವಲ್ಲ, ಸ್ವಲ್ಪ ದವಾಖಾನಿಗೆ ಹೋಗ್ಬೇಕಿತ್ತು.
ಅಮ್ಮ ಗುಡಿಸ್ತೀನ ಮಕ ನೀಲಿಯಾಗಿ ಕೂಲ್ದ ಅಲ್ಲೇನು ಸ್ವಲ್ಪ ಸ್ವಲ್ಪ ನೆಟ್ಟಗಾದಂಗೆ ಆಗ್ಯಾವು.
ಎದ್ರಾಳನ.
ತಡಿ ಹೇಳ್ದ ಕೇಳ, ದೇವ್ ಹೊರಗೆ ಬಿದ್ದೈತಿ ಅದ. ಕೂಲ್ದ ಹಿಂಗೆ ನೆಟ್ ಹಿಂಗೆ ನೆಟ್ಟಗಾದಂಗೆ ಆಗಿ.
ಬಿಡು, ನಾನು ನಿಂತ್ ಬರಲ್ಲ ಹೋಗ್ತಾರ. ಹಚ್ಚಿ ಬಿದ್ಲಿ ಇಲ್ಲಿ ಮೆಟ್ಲ ಹತ್ತಾಕ ಹೋಗಿ.
ಏ ಸರಿ ಬೀಳ್ತಾಳೆ ಆಕೆ ಒಂದು ದಿನಕ್ಕೆ.
ಲೆಕ್ಕಿಲ್ಲ.
ಏ ಸರಿ ಬೀಳ್ತೇವ. ಗಾಡಿ ಬಡ್ದ ನಿನ್ನ ಬಾಟ್ ಗಾಡಿ ಬಡ್ದದಕ್ಕೆ ಯಾ ನಮನಿ ಆತ್ಲಂತ ಮಾಡಿದ್ನ್ಯಾನ.
ಹ್ಮ್
ಅದು ಜುಮುರ್ ಹಡ್ದು ಬೀಳ್ತೈತಿ ಅದೇ.
ನಾನು ಅಕ್ಕಿನ ಹಾಕಿರಿ.
ನಿನ್ ಮೆಟ್ಗಡೆ ಬಿದ್ದ ಅಂತ.
ಹ್ಮ್ ಈ ರಮು ಫೋನ್ ಹಚ್ಚಿ ಎಲ್ಲಿದ್ರಿ ಅಂತ ಕೇಳಕತ್ತೀನಿ.
ಹಾಂ, ಮತ್ತೆ.
ಅವ್ರ ರೋಹಿತ ಆಚೆ ಕಡೆ ಹೋಗ್ಯಾನ.
ಹಾಂ. ಹಾಂ.
ಹೊಳ್ಳಿ ಈಕಿ ಮೆಟ್ಲ ಹತ್ತಕ ಹಿಂಬರ್ಕಿ ಬಿದ್ಲಲ್ಲ, ತಲೆ ಹಚ್ಚಿ ಬಿದ್ಲು.
ಹಾಂ. ಹಾಂ.
ಹಾಯ್ ಫ್ರೆಂಡ್ಸ್, ಏನಪ್ಪ ಮಳೆಯಾಗ ಏನು ಮಾಡಕ್ ಹೊಂಟಿ ಅಂತ ಅಂತೀರಿ. ಏನಿಲ್ರಿ, ಆಗಲ್ಲಿ ಹೋಗಿದ್ವಲ್ಲ, ಸ್ವಲ್ಪ ದವಾಖಾನಿಗೆ ಹೋಗ್ಬೇಕಿತ್ತು, ದವಾಖಾನಿಗೆ ಹೋಗಿ ಬಂದ್ರಿ. ಈಗ ಮತ್ತೆ ಹೊಳ್ಳಿ ಒಂದು ಮನೆಗೆ ಹೋಗೋದು ಬಂದತ್ರಿ. ಅದಕ್ಕೋಸ್ಕರ ಮನೆಗೆ ಹೋಗಿ ಬರ್ಬೇಕಂತಂದು ಹೊಂಟೀವ್ರಿ. ಇದು ಮಳೆ ಶುರು ಆಗಿತ್ತು, ಮತ್ತೆ ಏನು ಮಾಡ್ಬೇಕ್ರಿ, ಅನಿವಾರ್ಯ ಹೋಗೋ ಪ್ರಸಂಗ ಬಂದೈತಿ, ಅದಕ್ಕೆ ಹೋಗಬೇಕು, ಹೊಂಟೀವ್ರಿ.
ಇದು ಎಸ್ ಆರ್ ಎ ಜಿ ರೀ. ಹುಲಕೋಟಿ ಬಂದೀವಿ ರೀ, ಹೇಳಿದ್ನಲ್ರಿ. ಸ್ವಲ್ಪ ಮನೆಗೆ ಹೋಗೋದು ಬಂದೈತಿ. ಒಂದು ಗಾಡಿ ಬರ್ತೈತಿ ರೀ, ಆ ಗಾಡ್ಯಾಗ ನಾವು ಜಾಯ್ನ್ ಆಗ್ಬೇಕು ಹೋಗಿ. ಒಟ್ಟು ಏನೋ ಅಕಸ್ಮಾತ್ ಆಗಿ ಆಗೈತೆ ಅಂತ ಅಲ್ಲಿ ಬಿಡ್ರಿ. ಹೋಗಿ ಬಂದಿಂದ ಮತ್ತೆ ಚಲೋ ಮಾಡೋಣ. ಏನಂದಿಯವ? ಆಮಕ್ಕೆ ಬ್ಯಾಡ ತೋ ಅಂದೇನ.
ಆಲೂಗಡ್ಡೆ ತಿನ್ನೋಣ.
ಹ್ಞೂ.
ಆಲೂಗಡ್ಡೆ ಈಕಿ ತಿನ್ಬೇಕೆ. ಆಲೂಗಡ್ಡೆ ತಿನ್ಬೇಕು, ಶಕ್ತಿ ಬರ್ತೈತಿ. ಅಲ್ಲೇ ಬರ್ಯಾಕ ಹೊಟ್ಟೆ ಕಿತ್ತಿತ್ತು.
ಅಲ್ಲ.
ಲೇ, ತೆಳಗ ಕುತ್ಕೊಂಡ್ ಮೊನ್ನೆ ತೆಳಗ.
ಉಣಿಸ್ತೀನು ಅಮ್ಮಗ? ಅಮ್ಮಗ ಉಣಿಸ್ತೀನ? ಹ್ಞೂ ಹ್ಞೂ. ತಾನು ಮುಂತಾಳ, ನಿಂಗೆ ಮುಣಿಸ್ತಾವಳ. ಹೌದಾ?
ಈಗ ರಂಸಾಕೋಗೆ ಎಲ್ಲಮ್ಮ.
ಎದಕ್ಕೆ ಚುಟ್ಟಿದಿ? ಹಣ್ಣಲ್ಲ.
ಅವನ ಅಕ್ಕಿ ಮಕ್ಕೊಂಡಿದ್ದಂತ.
ಹಂಗ ಸರಿ ಅಣ್ಣ ನಂದದು ಅನ್ಬೇಕು. ಹಂಗೆ ಚುಟ್ಟಿದ್ರ ಒಗ್ಗುತ್ತ ನೋಡವ.
ಹೂವ ಸುಂಬಳ ಬಿತ್ತು ನೋಡು.
ಸಿಂಬಳ ಬೆತ್ತ ಏ ಹೋ ರೋಹಿತನ ಮ್ಯಾಗ ಸುಟ್ ಬೀಳುತ್ತೋ.
ಸೀರೆ
ಹೌದು ಬಿಡ್ರಿ, ಚೂಟ್ ಬೇಡ ಇನ್ನೊಮ್ಮೆ. ಹಾಂ ಹ್ಞೂ ಈಗ ಹೊಡಿತ ನೋಡವ.
ಬರೇ ಚೂಟದಾಕಿದೆ ಕೆಲಸ.
ಅದಕ್ಕೆ ಒಮ್ಮೆ ವೆಂಕಟಾಪುರಕ್ಕೆ ಹೋಗಿದ್ವಿ. ಹೋದಾಗ ಅದು ಅಜ್ಜರ ಮನೆಯಿಂದ ಅಲ್ಲಿ ಒಬ್ರಿಗೆ ದೆವ್ವ ಬಂದಿತ್ತ. ಹೆಣ್ಮಗಳಾಕಿ ಲಗ್ನ ಆಗಿದ್ದಿಲ್ಲ ಇನ್ನು. ಹುಡುಗಿ ಹಂಗೆ ನೈಟಿ ಇದನ್ನು ಚೂಡಿದಾರ್ ಹಾಕೊಂಡಿದ್ಲು. ಒಂದು ದೇವ್ರು ಬಂದು ಕುಂತು ಫಸ್ಟ್ ಅಲ್ಲಿ ಅವ್ರ ಮನೆ ಬಾಗಲ್ದಾಗ ಕುಂತ ಆಕಿನ್ನ ಕರ್ಕೊಂಬರಿಲ್ಲ ಅಂದ್ರೆ ಆಕಿ ಹಿಂಗೆ ವೇಲ್ ಹಚ್ಕೊಂಡಿದ್ಲು. ವೇಲ್ ಹಚ್ಕೊಂಬಂದು ಬಾಗಲ್ದಾಗ ಕುಂತು ಎಲ್ಲ ನಾರ್ಮಲ್ ಕರೆಕ್ಟೇ ಇತ್ತು. ಕುಂತ್ಲು. ಕುಂತ ಕೂಡ್ಲೇನ ಒಬ್ಬ ಊದು ತೊಗೊಂಬಂದ. ಊದು ತೊಗೊಂಬಂದು ಹಿಂಗೆ ಊದು ಹಾಕಿದ. ಯಾಕೆ ಅಲ್ಲೇ ಮಗ್ಲ ಊದು ಹಾಕಿದ್ನ. ಅದನ್ನ ವೇಲ್ ಹಿಂಗತೆ ಚೆಂಡು ಮುಂದ್ಕೆ ತೊಗೊಂಬರ್ರಿ ಹಾಕಿದ ನಾನು. ಅವ್ನು ಚೆಂಡು ಹಿಂಗೆ ಮುಂದ್ಕೆ ತೊಗೊಂಬಂದ್ರೆ ಊದು ಹಿಂಗೆ ಹಾಕಿದ್ರೆ ಅದು ಒಳಗೆ ಹೋಗಿ ಹೋತು. ವೇಲ್ ಹಿಂಗೆ ಮುಚ್ಚಿದ್ದೈತಿ. ಅವ್ನ ಅವಾಗ ಊದಿನ ಮೇಲೆ ಅದ್ರ ಬಾರ್ಕೋಲ್ ಇರ್ತೈತಲ್ಲ, ಬಾರ್ಕೋಲಿಗೆ ಗುಳಿಗೆ ಇಟ್ಟಿರ್ತೈತೆ ಅದ. ಅದ್ನ ತೊಗೊಂಡು ಹಿಂಗತೆ ಆ ವೇಲ್ ಹಿಂಗೆ ತೆಗೆದ್ಬಿಟ್ಟ ಅವ. ದೇವ್ರ ತೊಗೊಂಡ ಅಜ್ಜ ದೇವ್ರ ತೊಗೊಂಡು ಹಿಂಗೆ ತೆಗೆದು ಬಿಡ್ಲೇನ ಆಕೆ ಹೆಂಗೆ ಇರ್ಬೇಕು ನೋಡ್ಲಿ. ಮಕ ಇದು ಆಗೈತಿ, ನೀಲಿ ಆಗೈತಿ. ಮಕ ನೀಲಿಯಾಗಿ ಕೂದ್ಲ ಅಲ್ಲೇನು ಸ್ವಲ್ಪ ಸ್ವಲ್ಪ ನೆಟ್ಟಗಾದಂಗೆ ಆಗ್ಯಾವು.
ಎದುರಾಳನ.
ತಡಿ ಹೇಳ್ದೆ ಕೇಳ, ದೆವ್ವ ಹೊರಗೆ ಬಿದ್ದೈತಿ ಅದ. ಕೂದ್ಲ ಹಿಂಗೆ ನೆಟ್ ಹಿಂಗೆ ನೆಟ್ಟಗಾದಂಗೆ ಆಗಿ ನೋಡಿ ಹಿಂಗತೆ ಹಲ್ಲು ಕಡಕ್ ಅಂತ ಕಡದ್ರ ಅಲ್ಲಿ ಸುತ್ತ ನಿಂತಾರ ಬಿಟ್ರಿಗೆ ಹಲ್ಲು ಕರ್ಕ್ ಕರ್ಕ್ ಅಂತತಿ.
ಬಿಡು, ನಾನು ನಿಂತ್ ಬರಲ್ಲ, ಹೋಗ್ತಾಕ.
ಹಂಗೆ ಹಲ್ಲು ಕಡಿಯಾಕತ್ತಾಳ. ಹೆದರಿ ಓಡಿ ಹೆದರಿ ಬಿಟ್ಟೆನ. ಹೆದರಿ ಹಿಂದಕ್ಕೂ ಸರ್ದ್ಬಿಟ್ಟು ಓಡೇ ಬಿಟ್ಟೆ. ಇನ್ನೊಂದು ದೇವ್ರು ಬಂದ್ರ ಸಂತ್ಲೆ ಬಂತು ಎರಡು ಏಟ್ ಬರ್ಕಲ್ಲಿ ಬಿಗದ್ರೆ ಬಿಗದ್ ಕೂಡ್ಲೇನ ಆಕಿ ಹಿಂಗೆ ಇದು ಹಳ್ಳದ ದಂಡಿ ಹಿಡಿದು ಓಡಾಕ್ ಬಂದ್ಬಿಟ್ಲ. ಓಡಿ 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 ಹಿಂಗೆ ಹಳ್ಳ ಇಳಿದ್ಲು. ಹಳ್ಳ ಇಳ್ದು ಹೊಳ್ಳಿ ಹತ್ತು ಮುಂದೆ ಬಿದ್ದು ಬಿಟ್ಲು ಅಡವಿ. ಬಿದ್ದು ಬಿಟ್ಲು, ಮುಗಿದೋತು. ಹಿಂದೆ ನೀರು ತೊಗೊಂಬಂದಿದ್ರೆ ಆ ನೀರು ಸುರುವಿ ಕೊಡ ಇದು ನೀರು ಸುರುವಿ ಅರ್ಬಿ ಚೇಂಜ್ ಮಾಡ್ಸಿದ್ ಬಿಟ್ರು. ಅಲ್ಲೇ ಅರ್ಬಿ ಬದ್ಲಿ ಮಾಡಿಸ್ಬಿಟ್ರು, ಮುಗ್ದೋತು ಹೋತಂತದು. ಏನು ಮಾಡ್ತಿ, ಭಾರಿ ಹಿಂಗೆ.